Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗು. ಭಾನುವಾರ ತುಳಸಿ ಹಬ್ಬ ಇತ್ತು. ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೆ. ಇವತ್ತು ರಜೆ ಇತ್ತಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ಅವಲಕ್ಕಿ ಮಾಡ್ತಾಯಿದ್ದೆ. ಗೊಜ್ಜು ಅವಲಕ್ಕಿ ಇದು ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಈ ಸಾಟರ್ಡೆ ಸಂಡೇ, ಸಾಟರ್ಡೆ ನನ್ನ ಮಗಂಗೆ ಸ್ಕೂಲ್ ರಜೆ ಇದ್ದರೆ ಯಾವಾಗಾದರೂ ಒಂದು ಸೆಕೆಂಡ್ ಸಾಟರ್ಡೆ ಮಾತ್ರ ರಜೆ ಇರುತ್ತೆ, ಇನ್ನು ಯಾವಾಗೂ ರಜೆ ಇರಲ್ಲ. ಈ ಸಾಟರ್ಡೆ ಸಂಡೇ ರಜೆ ಇರುವಾಗ ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದು ಮಾಡ್ಕೊತೀನಿ. ಯಾಕಂದರೆ ಇವನ್ನೆಲ್ಲ ಬಾಕ್ಸಿಗೆ ತೊಗೊಂಡು ಹೋಗೋಕ್ಕಾಗಲ್ವಲ್ಲ. ವಾರದಲ್ಲಿ ಒಂದು ಎರಡು ದಿವಸ ಇದನ್ನು ಮಾಡ್ಕೊತೀನಿ. ಒಂದೊಂದು ದಿವಸ ಭಾನುವಾರ ಬೇಜಾರಾಗಿದ್ದರೆ ಹೋಟ್ಲಿಂದ ತೊಗೊಂಬಂದು ತಿಂತಾರೆ. ಯಾವಾಗೂ ಮನೆಯದೇ ತಿಂದಿರ್ತೀವಿ ಅಂದ್ಬಿಟ್ಟು ಒಂದು ಸಂಡೇ ಒಂದು ದಿವಸ ಮಾತ್ರ ಆಚೆಯಿಂದ ತಂದು ತಿಂದಿರ್ತಾರೆ ಮಕ್ಕಳು. ಇಲ್ಲಾಂದರೆ ನಾ ಈ ಅವಲಕ್ಕಿ ಉಪ್ಪಿಟ್ಟು ಸಂಡೇ ಸಾಟರ್ಡೆ ಕಂಪಲ್ಸರಿ ಮಾಡ್ತೀನಿ. ನಾನು ಗೊಜ್ಜು ಅವಲಕ್ಕಿ ಮಾಡ್ತಾಯಿದ್ದೆ. ಅವ್ನು ನನ್ನ ಮಗ ಚೆನ್ನಾಗಿದೆ ಅಮ್ಮ, ಮಾಮೂಲಿ ಅವಲಕ್ಕಿ ಮಾಡೋದಕ್ಕಿಂತ ಇದು ಒಂಥರ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ ಟೇಸ್ಟ್ ಮಾಡಿ. ಇನ್ನು ನನ್ನ ಮಗಳದು ಶುಕ್ರವಾರ ಬರ್ತಡೇ ಇತ್ತು. ಮತ್ತು ಅವಳಿಗೆ ಬಟ್ಟೆ ತಗೊಳ್ಳೋಣ ಅಂತ ಶಾಪಿಗೆ ಹೋಗಿದ್ವಿ. ನಮಗೆ ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆನೇ ನೋಡಿ ತುಂಬ ಇಷ್ಟ ಆಗ್ತಾಯಿತ್ತು. ಎಲ್ಲರೂ ಹೋಗಿದ್ವಿ, ನಮ್ಮ ತಂಗಿ, ಶಾಲಿನಿ, ನಾನು, ನನ್ನ ಮಕ್ಕಳೆಲ್ಲ ಹೋಗಿದ್ವಿ. ಹಂಗೆ ಶಾ ಸುತ್ತಾಡ್ಕೊಂಡು ಬರೋಣ, ಮತ್ತು ತುಳಸಿ ಹಬ್ಬ ಸಂಜೆಗೆ ಐಟಮ್ಸ್ ಬೇಕಾಗಿತ್ತು, ಅದೆಲ್ಲ ತೊಗೊಂಡು ಬರೋಣ ಅಂದ್ಬಿಟ್ಟು ಎಲ್ಲ ಹೋಗಿದ್ವಿ. ಇನ್ನು ಶಾಪಲ್ಲಿ ಬಟ್ಟೆ ನೋಡ್ತಾಯಿದ್ವಿ. ಬಟ್ಟೆ ಯಾಕೋ ಇಷ್ಟ ಆಗಲಿಲ್ಲ, ಬೇರೆ ಕಡೆ ಶಾಪಲ್ಲಿ ತೊಗೊಂಡ್ವಿ. ತುಂಬ ಚಿಕ್ಕ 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 ಮಕ್ಳ ಬಟ್ಟೆ ತುಂಬ ಚೆನ್ನಾಗಿದ್ದವು ಇಲ್ಲಿ. ದೊಡ್ಡವ್ರಿಗಿಂತ ಪುಟಾಣಿ ಮಕ್ಳ ಬಟ್ಟೆ ತುಂಬ ಚೆನ್ನಾಗಿರ್ತವೆ, ಮತ್ತು ಅಷ್ಟೇ ಕಾಸ್ಟ್ಲಿನೂ ಇರ್ತವೆ ಬಟ್ಟೆ. ಆದರೆ ನಾವು ದೊ ನನ್ನ ಮಗ್ಳಿಗೆ ತೊಗೊಳ್ಳೋದು ಬಿಟ್ಟು ಚಿಕ್ಕ ಪುಟಾಣಿ ಪುಟಾಣಿ ಬಟ್ಟೆಗಳು ನೋಡ್ಕೊಂಡು ನಿಂತಿದ್ವಿ ನಾನು, ಶಾಲಿನಿ. ಸರಿ, ಇನ್ನು ಅವಳಿಗೂ ಬಟ್ಟೆ ಎಲ್ಲ ಕೊಡಿಸಿದ್ವಿ. ಅಷ್ಟರಲ್ಲಿ ಟೈಮ್ ಆಗಿರುತ್ತಲ್ಲ, ಶುಕ್ ಭಾನುವಾರ ಒಂದೇ ದಿವಸ ಮಕ್ಳಿಗೂ ರಜೆ ಸಿಗೋದಲ್ವ. ಇನ್ನು ಬೆಳಗ್ಗೆ ಸ್ಕೂಲಿಗೆ ಹೋಗಿ ಸಂಜೆ ಕರ್ಕೊಂಡು ಹೋಗೋಣ ಅಂದರೆ ಸಂಜೆ ಟ್ಯೂಷನ್ಗೆ ಹೋಗ್ಬಿಟ್ಟಿರ್ತಾರೆ. ಇನ್ನು ನೈಟು ಎಂಟು ಗಂಟೆ ಮೇಲೆ ಕರ್ಕೊಂಡು ಹೋಗೋಣ ಅಂದರೆ ನಮ್ಮ ಮನೆಯವ್ರು ಡ್ಯೂಟಿಗೆ ಹೊರ್ಟೋಗಿರ್ತಾರೆ. ಅದಕ್ಕೋಸ್ಕರ ಟೈಮ್ ಇರಲ್ವಲ್ಲ, ಅದಕ್ಕೆ ಸಂಡೇ ಟೈಮ್ ಇತ್ತು ಅಂತ ಹೋಗಿ ತಗೊಂಡು ಹಂಗೆ ತುಳಸಿ ಹಬ್ಬಕ್ಕೆ ಏನೇನು ಬೇಕೆಲ್ಲ ತೊಗೋಬೇಕಿತ್ತಲ್ಲ, ಅದಕ್ಕೆ ಎಲ್ಲರೂ ಸೇರ್ಕೊಂಡು ಹೋಗಿದ್ವಿ. ಇನ್ನು ಅಲ್ಲಿಂದ ಬಂದು ದೇವ್ರ ಪಾತ್ರೆ ಎಲ್ಲ ತೊಳ್ದು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಬೇಗ ಬೇಗ ಮಾಡಿಕೊಂಡೆ. ಅಡುಗೆನೂ ಮಾಡಬೇಕಿತ್ತು. ಅಡುಗೆ ಮಾಡಿ ಕೆಲಸ ಮಾಡ್ಕೊತ ಮಾಡ್ಕೊತ ಅಡುಗೆ ಎಲ್ಲ ಮಾಡ್ಕೊಂಡು ದೇವ್ರ ಪಾತ್ರೆ ತೊಳ್ದು ಇವಾಗ ಪೂಜೆ ಮಾಡೋಣ ಅಂತ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಳಸಿ ಹಬ್ಬಕ್ಕೆ ನಿಂಬೆ ನಲ್ಲಿಕಾಯಿ ದೀಪ ಮಾ ದೀಪ ಹಚ್ಚುತ್ತೀನಿ. ಐದು, ಒಂಬತ್ತು, ಮೂರು ಈ ಥರ ಎಷ್ಟು ಬೇಕಾದರೂ ಹಚ್ಕೋಬೋದು. ನಾನು ಐದು ದೀಪ ಹಚ್ಕೋತಾ ಇದ್ದೀನಿ. ಬೆಳಗ್ಗೆನೇ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ನಲ್ಲಿಕಾಯಿ, ಚೆನ್ನಾಗಿ ಬಂದಿದ್ದು, ದಪ್ಪ ದಪ್ಪ ಇದ್ದು ನಲ್ಲಿಕಾಯಿ.
ಚೆನ್ನಾಗಿತ್ತು ನಲ್ಲಿ ದೀಪ ಮಾಡೋಕ್ಕೆ. ಇನ್ನು ಇಲ್ಲಿ ಅಕ್ಕಿ ಐದು ಇಡಿ ಮೂರು ಇಡಿ ಈ ಥರ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ಓಮು ಸ್ವಸ್ತಿಕ್ ಅಂತ ಬರ್ಕೊಂಡು ಇವಾಗ ನಲ್ಲಿಕಾಯಿನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ತುಪ್ಪದ ದೀಪ ಇಟ್ಕೊತೀನಿ. ಆ ನಲ್ಲಿಕಾಯಿಗೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಂಡು ಅರಿಶಿನ ಕುಂಕುಮ ಇಟ್ಕೊತೀನಿ. ಅಷ್ಟೆಲ್ಲ ಅಲ್ಲಿ ತಿರ್ಗಾಡ್ಕೊಂಡು ಬಂದು ಮನೆಗೆ ಬಂದು ಇಷ್ಟೆಲ್ಲ ಕೆಲಸ ಮಾಡಿ ಸಖತ್ತು ತಲೆನೋವು ಬರ್ತಾಯಿತ್ತು. ಮತ್ತು ನೆಗಡಿ ಬೇರೆ ಆಗಿತ್ತು. ತಲೆನೋವು ಬಂದರೆ ನೋವ್ತಾಯಿತ್ತು. ಆದ್ರೂ ಒಂದು ಮಾತ್ರೆ ತೊಗೊಂಡಿದ್ದೆ, ಆದ್ರೂ ತುಂಬ ತಲೆನೋವ್ತಾಯಿತ್ತು. ಎಷ್ಟು ಬೇಗ ಪೂಜೆ ಮಾಡಿ ಮಲ್ಕೊಂಡ್ಬಿಡ್ತೀನಿ ಅಂತ ಅನ್ನೋ ಥರ ಆಗಿಬಿಟ್ಟಿತ್ತು. ಇವತ್ತು ಮಾಡೋದು ಬೇಡ ಪೂಜೆನ, ಸೋಮವಾರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದೇನೋ ನನ್ನ ಮನ್ಸಿಗೆ ಒಪ್ಪಲೇ ಇಲ್ಲ. ಇಲ್ಲ ಇವತ್ತೇ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಖತ್ತು ತಲೆನೋವ್ತಾಯಿತ್ತು. ಪೂಜೆ ಎಷ್ಟು ಬೇಗ ಮಾಡಿ ಮುಗಿಸ್ಬಿಟ್ಟು ಅಯ್ಯೋ ಹಾಗೆ ಮಲ್ಕೊಂಡೇ ಬಿಟ್ಟೆ. ಪಾಪ ನನ್ನ ಮಕ್ಳಿಗೆ ಊಟನೂ ಹಾಕ್ಕೊಟ್ಟಿಲ್ಲ, ಅವರೇ ಹಾಕ್ಕೊಂಡು ಊಟ ಮಾಡಿದ್ರು. ಇನ್ನು ಅರಿಶಿನ ಕುಂಕುಮಕ್ಕೂ ಯಾರನ್ನೂ ಕರೀಲೇ ಇಲ್ಲ, ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಪಕ್ಕದ ಮನೆಯವ್ರಿಗೊಬ್ರಿಗೆ ನನ್ನ ಮಗ್ಳಿಗೆ ಕರೆದ್ಬಿಟ್ಟು ಕೊಡಮ್ಮ ಅಂತ ಹೇಳಿದ್ದೆ, ಅವರು ಒಬ್ರಿಗೆ ಕರೆದ್ಬಿಟ್ಟು ಕೊಟ್ಟಳು. ಇನ್ನು ನಮ್ಮ ಚಿಕ್ಕಮ್ಮ ಅವರು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು, ನನ್ನ ಕೈಯಲ್ಲಿ ಹೋಗೋಕ್ಕೆ ಆಗಲಿಲ್ಲ, ಅಷ್ಟು ತಲೆನೋವ್ತಾ ಇತ್ತು. ನನಗೆ ಈ ಥರ ಹಬ್ಬಗಳು ಬಂದರೆ ಈ ಥರ ಪೂಜೆ ಮಾಡ್ಕೊಳ್ಳೋಕೆ ತುಂಬ ಇಷ್ಟ, ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ಎಷ್ಟೇ ಕಷ್ಟ ಆಗಲಿ ಮಾಡ್ಕೊತೀನಿ. ಇನ್ನು ನಾಳೆ ಸೋಮವಾರ ಅಲ್ವಾ, ಕಾರ್ತಿಕ್ ಕಾರ್ತಿಕ ಸೋಮವಾರ ಎರಡನೇ ವಾರ ದೀಪ ಹಚ್ಚೋಕ್ಕೂ ಹೋಗಬೇಕಿತ್ತು. ಮತ್ತು ಇನ್ನು ಬುಧವಾರ ಹುಣ್ಣಿಮೆ ಇದೆಯಲ್ಲ, ಬುಧವಾರನೂ ಹಚ್ಚುತ್ತೀನಿ. ಇನ್ನು ಇಲ್ಲೆಲ್ಲ ನೆಲ್ಲಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ನನಗೆ ಎಷ್ಟು ಗೊತ್ತು ಅಷ್ಟು ಆ ಥರ ನಾನು ಪೂಜೆ ಮಾಡ್ಕೊತೀನಿ. ನನಗಿಷ್ಟ ಈ ಥರ ಎಲ್ಲ ಪೂಜೆ ಮಾಡೋಕ್ಕೆ. ಹೂವು ಎಲ್ಲ ಹಾಗೆ ಡೆಕೋರೇಷನ್ ಮಾಡ್ಕೊತೀನಿ ದೀಪಗಳಿಗೆ. ನಾನು ನೈವೇದ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ಬರೀ ಹಣ್ಣುಗಳಷ್ಟೇ ಇಟ್ಬಿಟ್ಟು ಪೂಜೆ ಮಾಡಿದೆ. ಹಂಗೂ ಅವಲಕ್ಕಿ ಸಕ್ಕರೆ ಇಡೋಣ ಅಂದ್ಕೊಂಡೆ, ನಾ ಅದನ್ನು ಇಡಲಿಲ್ಲ ಅನಿಸುತ್ತೆ, ಮರ್ತೋಗ್ಬಿಟ್ಟೆ. ಬರೀ ಹಣ್ಣುಗಳಷ್ಟೇ ಇಟ್ಟು ಪೂಜೆ ಮಾಡಿಕೊಂಡೆ. ನಾನು ಕಾರ್ತಿಕ್ ಮಾಸದಲ್ಲಿ ನನಗೆ ಎಷ್ಟು ಸೋಮವಾರ ಸಿಗುತ್ತೆ ಅಷ್ಟು ಸೋಮವಾರನೂ ನಾನು ಬೆಟ್ಟದ ಮೇಲೆ ಹೋಗಿ ದೀಪ ಹಚ್ಚಿ ಬರ್ತೀನಿ. ಅಂದರೆ ಶಿವನ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ಬೆಟ್ಟ ಅನ್ ಬೆಟ್ಟದ ಮೇಲೆ ಅಲ್ಲಿ ಹೋಗಿ ಆನಂದಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ದೀಪ ಹಚ್ಬಿಟ್ಟು ಬರ್ತೀನಿ ಮುನ್ನೂರ ಅರವತ್ತೈದು ಬತ್ತಿದು. ಮತ್ತು ಮನೆಯಲ್ಲೂ ಅಷ್ಟೇ ಸೋಮ ಪ್ರತಿದಿನ ದೀಪ ಹಚ್ಚುತ್ತೀನಿ ಕಾರ್ತಿಕ್ ಮಾಸ ಮುಗಿಯೋವರೆಗೂ. ಮತ್ತು ನಮ್ಮ ಮನೇಲಿ ನಾನ್ ವೆಜ್ಜೆಲ್ಲ ಏನೂ ಮಾಡಲ್ಲ. ಒಬ್ಬೊಬ್ಬರು ಈ ಕಡೆ ಒಬ್ಬೊಬ್ಬರು ಶ್ರಾವಣ ಮಾಡಲ್ಲ, ಒಬ್ಬೊಬ್ಬರು ಕಾರ್ತಿಕ್ ಮಾಸಲ್ಲಿ ಮಾಡಲ್ಲ. ನಾವು ಕಾರ್ತಿಕ್ ಮಾಸದಲ್ಲಿ ಮಾಡಲ್ಲ. ಮತ್ತು ನಾನು ಶ್ರಾವಣದಲ್ಲೂ ತಿನ್ನಲ್ಲ, ಮತ್ತು ಕಾರ್ತಿಕದಲ್ಲೂ ತಿನ್ನಲ್ಲ. ಇನ್ನು ಮಕ್ಕಳೆಲ್ಲರೂ ಕಾರ್ತಿಕದಲ್ಲಿ ತಿನ್ ತಿನ್ನಲ್ಲ, ಶ್ರಾವಣದಲ್ಲಿ ತಿಂತಾರೆ.
ನಾನು ಕಾರ್ತಿಕ ಶ್ರಾವಣ ಎರಡರಲ್ಲೂ ತಿನ್ನಲ್ಲ. ಇನ್ನು ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಇದು ಅರ್ಶಿನ ಕೊಂಬು ರೆಡಿ ಮಾಡಿಕೊಂಡೆ. ತುಳಸಿ ಕಟ್ಟೆ ಹತ್ರ ತುಳಸಿ ಎಲ್ಲಿ ಕಟ್ಟೆ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದ್ದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ, ನನ್ನ ಕೈಯಲ್ಲಿ ಆಗಲಿಲ್ಲ ಮಾಡೋಕ್ಕೆ. ನನಗೆ ಎಷ್ಟಾಗುತ್ತೆ ಅಷ್ಟೇ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ದೀಪ ಎಲ್ಲ ಹಚ್ಕೋತಾ ಇದ್ದೀನಿ. ಇದು ಕ ನೀರಲ್ಲಿ ದೀಪ ಹಚ್ಚುತ್ತೀವಲ್ಲ, ಎಲೆಕ್ಟ್ರಿಕಲ್ ದೀಪ ಇದು. ಇದಕ್ಕೆ ಎಣ್ಣೆ ಏನು ಹಾಕೋಂಗಿಲ್ಲ, ಬರೀ ನೀರು ಹಾಕಬೇಕು. ಎಷ್ಟು ಚೆನ್ನಾಗಿ ಉರಿತಾ ಇದ್ದಾವೆ ದೀಪಗಳು. ಒಂಥರ ಚೆನ್ನಾಗಿದ್ದವು ಎಲ್ಲ ಎಲ್ಲ ಕಡೆ ಹಚ್ಚಿಡೋಕ್ಕೆ ಆ ದೀಪ. ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಗಿಡ ಎರಡಕ್ಕೂ ಹೂವು ಎಲ್ಲ ಇಟ್ಕೊತಾ ಇದ್ದೀನಿ. ಮತ್ತು ಅರ್ಶಿನ ಕೊಂಬು ಕಟ್ಟಿದ್ನಲ್ಲ, ಅದನ್ನು ಕಟ್ಕೊತೀನಿ. ಅಕ್ಷತೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಊದಿನ ಕಡ್ಡಿ ಎಲ್ಲ ಹಚ್ಕೊತಾ ಇದ್ದೀನಿ. ನಾನು ಏನು ಮನ್ಸಲ್ಲಿ ಬೇಡ್ಕೋಬೇಕೋ ಅದನ್ನು ಬೇಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಅಲ್ಲಿ ಕುತ್ಕೊಂಡಿದ್ದೆ, ದೇವ್ರ ಮುಂದೆನೇ ಕುತ್ಕೊಂಡಿದ್ದು. ಆಮೇಲೆ ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಬಂದಿದ್ದೆ. ಬಂದು ಇದನ್ನು ಇಲ್ಲಿ ಪೂಜೆ ಮುಗಿಸ್ಕೊಂಡೆ. ಒಂದು ಹತ್ತು ನಿಮಿಷ ದೇವ್ರ ಮುಂದೆ ಕುತ್ಕೊಂಡಿದ್ದೆ. ನನ್ನ ಮಗಳನ್ನ ಕುತ್ ಕೂರಿಸ್ಕೊಂಡಿದ್ದೆ ಪಕ್ಕದಲ್ಲೇ. ಅವಳು ಕುತ್ಕೊಂಡು ಅವಳು ಪೂಜೆ ಮಾಡಿಸ್ದೆ ಅವಳ ಕೈಯಲ್ಲೂ. ನಾನು ಏನು ಪೂಜೆ ಮಾಡ್ತೀನಿ ಅವಾಗೆಲ್ಲ ಅವಳನ್ನು ಕರ್ಕೊಂಡು ಪೂಜೆ ಮಾಡಿಸ್ಕೊಂಡು ಮಾಡಿಸ್ತೀನಿ ಅವಳ ಕೈಯಲ್ಲೂ. ಅವಳಿಗೂ ಹೇಳ್ತೀನಿ ಇದ್ರ ಬಗ್ಗೆ ಎಲ್ಲ, ಅವಳಿಗೂ ಹೇಳ್ಕೊಡ್ತೀನಿ. ಅವಳಿಗೂ ಪೂಜೆ ಮಾಡೋದು ಇಂಟ್ರೆಸ್ಟ್ ಜಾಸ್ತಿ ಇದೆ. ಮನೇಲೂ ಅಷ್ಟೇ, ಮಾಮೂಲಿ ಟೈಮಲ್ಲೂ ಸಂಜೆ ಟೈಮ್ ಪೂಜೆ ಮಾಡ್ತಾಳೆ ಅವಳು. ಮಕ್ಳುಗಳಿಗೆ ಈ ಥರ ಈ ವಯಸ್ಸಿಂದನೇ ಹೇಳ್ಕೊಡ್ತಾಯಿದ್ರೆ ಅವರು ಕಲ್ತ್ಕೊತಾರೆ. ಅವಳು ಕುತ್ಕೊಂಡು ಪೂ ನಮಸ್ಕಾರ ಎಲ್ಲ ಮಾಡಿಕೊಂಡ್ಳು. ಇಷ್ಟೇ ನಾನು ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ಇನ್ನು ಒಳಗಡೆನೂ ಅಷ್ಟೇ ಪೂಜೆ ಮುಗಿಸಿದ್ನಲ್ಲ, ಇಲ್ಲೂ ಪೂಜೆ ಮುಗಿಸ್ಕೊಂಡೆ.
ಪ್ರತಿ ವರ್ಷವೂ ದೀಪಗಳು ಗಾಳಿಗೆ ಹೋಗ್ಬಿಡೋವು, ಆದರೆ ಈ ವರ್ಷ ಹೋಗಿ ದೀಪ ಏನಷ್ಟು ಹೋಗಿರಲಿಲ್ಲ. ನಾನು ಅನ್ಕೊತಾ ಇದ್ದೆ, ಹಿಂದೆ ಎಲ್ಲ ಏನಾದ್ರೂ ಮರೆ ಮಾಡೋಣ, ಮರ ಬೇರೆ ಇದೆ ನಮ್ಮ ಮನೆ ಹತ್ರ, ಗಾಳಿ ಜಾಸ್ತಿ ಬರುತ್ತೆ, ದೀಪಗಳು ಉರಿಯಲ್ವೇನೋ ಅಂತ. ಹಾಗೇನಿಲ್ಲ, ಈ ವರ್ಷ ತುಂಬ ಚೆನ್ನಾಗಿ ದೀಪಗಳೆಲ್ಲ ದೀಪನೂ ಉರಿದು. ಇನ್ನು ಹೊಸ್ಲಿಗೂ ಅಷ್ಟೇ, ಹೊಸ್ಲಿಗೂ ಪೂಜೆ ಮಾಡ್ಕೊಂಡಿದ್ದೆ. ಅದು ನೀರು ಹಾಕಿಟ್ಟಿದ್ದೀನಲ್ಲ ದೀಪ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇಲ್ಲೂ ಒಂದು ಮೂರು ಇಟ್ಟಿದ್ದೀನಿ ಟಿ ವಿ ಹತ್ರ, ಇಲ್ಲಿನೂ ಚೆನ್ನಾಗಿ ಕಾಣಿಸ್ತಾ ಇದ್ದು. ನಾ ದೇವ್ರ ಮನೆ ಹತ್ರನೂ ಪೂಜೆ ಆಗಿತ್ತು. ಒಂದು ರೋಸ್ ಹೂವು ತಗೊಂಡಿದ್ದೆ ನಾನು, ಮಿಕ್ಸ್ ಹೂವು ತಗೊಂಡಿದ್ದೆ. ರೋಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಫೋಟೋಗಳಿಗೆ. ಫ್ರೆಂಡ್ಸ್, ಇವತ್ತು ಇವತ್ತು ನಮ್ಮನೆ ತುಳಸಿ ಪೂಜೆ ಹೀಗೆ ಮಾಡಿದ್ದೆ ನಾನು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.